ಎಲ್ಲರಿಗೂ
Hi.
Hi,
Hi.
ಎಲ್ಲರಿಗೂ ನಮಸ್ಕಾರ. ನಾನು ರಾಯನ್. ಹೇಳ, ನಾನು ರಾಯನ್ ಅಣ್ಣ.
Hi.
ಬರ್ರಿ ಅಣ್ಣ. ಏನು ಅನ್ಸತ್ತೈತೆ ಹೋಗವ ಅಂತ ಈಗ
ಖುಷಿಯಾಗಿ.
ಖುಷಿ ಆಗದ ನೋಡ್ರಿ. ಹಂಗೆ ಹಾಸ್ಟೆಲ್ ಹೋಗುದೆ ಎಲ್ಲಾರು ಮನ್ಯಾಗಿದ್ರೆ ಖುಷಿ ಆಗ್ಯದ ಅಂತಾರೆ, ಇವಾಗ ಹಾಸ್ಟೆಲ್ ಅಂದ್ರೆ ಖುಷಿ ಆಗತೈತಿ.
ಅದನ್ನ ವಾಪಸ್ ಬಂದ್ಮೇಲೆ ಒಂದ್ ದೊಡ್ಡ ಜಗಳದಲ್ಲೇ ನಮ್ಮಿಬ್ರು ಭೇಟಿ ಆಯ್ತು
ನಿಮ್ಮ ಅವ್ವ ಅಪ್ಪಂಗೆ ಎಲ್ಲ ಬಿಟ್ಟ ಇರ್ಬೇಕು.
ಅಕ್ಕ. ಆಗ ನಾನು ಅವನ್ನ ಎಷ್ಟು
ಹೆಂಗ ಓಣ್ಯಾಗ ಹುಡುಗರ್ರಿ ತಿರುಗಿ ಬಿಟ್ರೆ ಕಾಣ್ತೈತಿ. ಏನು ವರ್ಕ ಇಲ್ಲಿದೆ. ಸೊ ಅದಕ್ಕೆ ಬೆಳಗ್ಗೆ ತೊಗೊಂಡು ಹೋಗೋಣಂತ ಸುಸ್ತು. ಹಲೋ ಗಾಯ್ಸ್, ಎಲ್ಲ ನನ್ನ ಕರ್ನಾಟಕ ಜನತೆಗೆ ನಮಸ್ಕಾರ ಹಾಗೂ ShivaLovesPrana YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡ್ರಿ, ಇವತ್ತು ನಾವು ನಮ್ಮ ಪ್ರಣಾಂದ ಒಂದು ಐದು ತಿಂಗಳಾಯ್ತು ಈಗ ಈಗ ಐದು ತಿಂಗಳದೊಳಗೈತೆ. ಸೊ ಇವತ್ತು ನಾವು ಆಕಿದ ಚೆಕಪ್ಪಿಗೆ ಹೊಂಟೇವಿ ಹೊಸೂರಿಗೆ. ಲಾಸ್ಟ್ ಟೈಮ್ ತೋರಿಸಿದ್ದೆ ನಿಮ್ಗೆ, ಅದು ಮ್ಯಾಗ ಐತೆ ನೋಡ್ರಿ ಇಲ್ಲಿ ವಿಡಿಯೋ, ಆ ವಿಡಿಯೋದೊಳಗೈತಿ. ಸೊ ಅಲ್ಲಿ ನೋಡ್ಕೊರಿ ಅದು ಯಾವ ಹಾಸ್ಪಿಟ್ಲ್ ಅಂತಂದು. ಇಲ್ಲೇ hubli ಒಳಗಿದ್ರೆ ನೀವು ಅಲ್ಲಿ ಹೋಗಿ ನೋಡ್ರಿ, ಮೇಡಮ್ ಚಲೋ ಅದಾರ, ಎಲ್ಲ ಮಾಡಿಕೊಡ್ತಾರೆ. ಸೊ ನಾವೀಗ ಇವತ್ತು ಹೊಂಟಿದ್ದೀವಿ. ಅಲ್ಲಿ ಹೋಗಿ ಏನಂತಾರೆ, ಏನು ರಿಪೋರ್ಟ್ ಆಕೈತಿ, ಅಲ್ಲಿ ಯಾವಾಗ ನಮ್ಗೆ ಡೆಲಿವರಿ ಡೇಟ್ ಯಾವಾಗ ಕೊಡ್ತಾರೆ, ಸ್ಕ್ಯಾನಿಂಗ್ ಆಲ್ರೆಡಿ ಮಾಡ್ಸೀವಿ ನಾವು, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ, ಇದೇ ವಿಡಿಯೋದೊಳಗೆ ತೋರಿಸ್ತೀನಿ ನಿಮ್ಗೆ. ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ದೈತೆ ನನ್ನ ಕಡೆ. ಡೆಲಿವರಿ ಭಾಳ ಉಡಾಳಾಗ್ಯಾನ.
ಸೆಟ್ಲ್ ಆಗಿದ್ದಾರೆ.
ಸೊ ಅದಕ್ಕಾಗಿ ನಾ ಈಗ ಹಾಲ್ ಕಡೆ ಬಂದೀನಿ.
ನಾನು ಹೇಳ್ದಾಗೆ ಅನ್ಸಿ ಅವ್ರಿಗೆ ಕಾಲ್ ಮಾಡಿದ್ದೆ.
ಹೋಗ್ಯಾ ಆಗ್ಯಾ ಅನ್ಕೊಂಡಿದ್ದ ನಾವಲ್ಲೇ.
ದಿನಕ್ಕೆ ಅವರೆಲ್ಲ ಆರಾಮಾಗೇ ಇದ್ದಾರೆ.
ಅವನು ಒಂಥರ ಜಗ್ಗ ಉಡಾಳದನ್ರಿ ಅವ.
ಆದ್ರೆ ನನಗೆ ಯಾಕೆ ಹೀಗಾಗ್ತದೆ ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ.
ಈಗ ಅಲ್ಲೇ ಒಳಗದ ಡ್ರೆಸ್ಸಿಂಗ್ ಮಾಡ್ಕೊಂಡು ಅಂತಾನೆ ಪೂರ್ತಿ.
ಇಲ್ಲಿ ಈ ಊರಲ್ಲಿ ಮನೆ ಅಂತ ಬಿಟ್ರೆ ಬೇರೆ ನನ್ಗೆ ಯಾರಾದ್ರೂ ಇದ್ದಾರಾ ಯೋಚನೆ ಮಾಡು.
ಡ್ರೆಸ್ಸಿಂಗ್ ಮಾಡ್ಕೊಂಡ ಮ್ಯಾಗ ಅವ ಹೆಂಗಾಗ್ಯಾನ ಅಂತ ತೋರಿಸ್ತೀನಿ ನಾನು ನಿಮ್ಗೆ. ಸೊ ನಾವು ಈಗ ಹೋಗಿ ನೋಡೋಣ ಅಂತ.
ಬರ್ತಾ ಬರ್ತಾ ಏನೋ
ಇವತ್ತು ನನಗೂ ಭಾಳ ಖುಷಿ ಆಗತೈತಿ. ಎದಕ್ಕಂದ್ರೆ ನಾಳೆ ಒಂದು ಸ್ಪೆಷಲ್ ಡೇ ಐತಿ. ಅದೇನಂತಂದ್ರೆ ನನ್ನ ಹೆಂಡತಿ ಬರ್ತಡೇ ಐತಿ ನಾಳೆ. I mean ನಮ್ಮ ಪ್ರಣಾದ ಬರ್ತಡೇ ಐತಿ ನಾಳೆ. ಚಲೋ ಸೆಲೆಬ್ರೇಷನ್ ಮಾಡ್ಬೇಕಂತ ನಾಳೆ ಆಕಿಗೆ ಸ್ವಲ್ಪ ಮೆಮ್ರಿ ಕೊಡ್ಬೇಕಂತಂದು. ಈಗ ಪ್ರೆಗ್ನೆಂಟ್ ಅದಾಳೆ, ಅದಕ್ಕೋಸ್ಕರ ನಾನು ಚಲೋ ಆಕಿಗೆ ಒಂದು ಸರ್ಪ್ರೈಸ್ ಕೊಡ್ಬೇಕಂತಂದು ಅಂತ ಏನೋ ಸೀಕ್ರೆಟಾಗಿ ಏನಾರ ಒಂದು ಮಾಡೋಣಂತ ನೋಡೋಣ, ಅದು ಏನು ಮಾಡೋಣ ಅಂತಂದು ಒಂದು ಐಡಿಯಾ ಕೊಡ್ರಿ ನೀವು, ಹಿಂಗೆ ಏನು ಮಾಡ್ಬೇಕಂತಂದು ಮಾಡೋಣ. ಒಳ್ಳೆ ಏನಂದ್ರೆ ಸರ್ಪ್ರೈಸ್ ಕೊಡೋಣ ಅಂತ ಆಕಿಗೆ ನಾಳೆ.
ಇಲ್ಲಮ್ಮ, ನನಗೆ ನಿಮ್ಮನ್ ಬಿಟ್ರೆ ಈ ಊರಲ್ಲಿ ಯಾರು ಯಾರೂ ಇಲ್ಲ.
ಸೊ ಅದಕ್ಕೋಸ್ಕರ ಈಗ ಎಲ್ಲ ಸ್ವಲ್ಪ ಸುತ್ತಾಡ್ಸ್ಕೊಂಡು ಆಕಿಗೆ ಹಾಸ್ಪಿಟ್ಲ್ ಹೋಗಿ ಈಗ ಆಕಿಗೆಲ್ಲ ಚೆಕಪ್ ಮಾಡಿಸ್ಕೊಂಡ್ ಬರ್ಬೇಕು.
ಸರಿ.
ನೋಡ್ರಿ, ಅವ ನಮ್ಮ ಅಣ್ಣನ ಮಗ ಅವ. ನಾಳೆ ಒಂದು ಮನೆ ಬೀಳ್ಕೊಡೋ ಸಮಾರಂಭ ಐತಿ.
ಅಮ್ಮ ಎಲ್ಲಾನು ಹೇಳಿದ್ರು, ಅದಕ್ಕೆ ಕಾಫಿ ತಗೊಂಡ್ಬಂದೆ.
ಅಂದ್ರೆ ಇವನು ನಾಳೆ ಹಾಸ್ಟೆಲ್ಗೆ ಹೊಂಟಾನೆ. ಯಾವ ಹಾಸ್ಟೆಲ್ ಅದ? ಎಲ್ಲೈತದ ಹಾಸ್ಟೆಲ್?
ಹಾಂ, ಹೆಬ್ಬಳ್ಳಿ ಹೆಬ್ಬಳ್ಳಿ
Thanks ಅಕ್ಕ.
ಹೆಬ್ಬಳ್ಳಿ ಕಡೆ ಯಾವ್ದಪ್ಪ ಅದ? ಅಮರ್ಗೋಳ. ಅಮರ್ಗೋಳ ಅಂತ ಹಾಸ್ಟೆಲ್ ಹೊಂಟಾನೆ ಇವನು.
ಯಾಕೆ ಗೌರಿ, ಶಂಕರನ್ ನೋಡಿದ್ಯಾ?
ಈಗ ಒಳ್ಳೆತ್ತದಾನೀಗ. ಈಗ ಏಳನೇತ್ತ ಅಲ್ಲಿ ಹಾಸ್ಟೆಲ್ ಹಾಕ್ಬೇಕು ಅವಂಗೆ. ನಾಳೆ ಹೋಗಿ ಬೀಳ್ಕೊಡೋ ಸಮಾರಂಭ ಮಾಡಿ ಅವಂಗೆ ನಾಳೆ ಪೂರ್ತಿ ಹಾಸ್ಟೆಲ್ ಒಳಗೆ ಹಾಕಿ ಜಗ್ ಹೊಡಿತಾರಂತಲ್ಲೇ.
ಯಾಕಕ್ಕ ಹೀಗ್ ಕೇಳ್ತಾ ಇದೀಯಾ? ನಿನ್ ಹಾವ ಭಾವ ನೋಡಿದ್ರೇನೆ ಗೊತ್ತಾಗ್ತಿದೆ. ನಿಜ ಹೇಳು, ಶಂಕರನ್ ನೋಡಿದ್ಯಾ?
ಅಂತೂ ಹೊಡಸ್ಕೊಳಕ್ ಗಟ್ಟಾಗ್ಯಾನ. ಈಗ
ಹೌದು ಅಕ್ಕ, ನಾನು ಅವನ್ನ ನೋಡ್ದೆ.
ನಿನಗೇನು ಅನ್ಸತ್ತೈತಲ್ಲಿ ಹೋಗಾವಂತ ಈಗ?
ಹ್ಞೂ, ಖುಷಿ ಆಯ್ತು.
ಖುಷಿ ಆಗತೈತೆ ನೋಡ್ರಿ ಇವಂಗೆ ಹಾಸ್ಟೆಲ್ ಹೋಗುದು. ಎಲ್ಲಾರು ಮನ್ಯಾಗಿದ್ರೆ ಖುಷಿ ಆಗ್ಯದ ಅಂತಾರೆ, ಇವಾಗ ಹಾಸ್ಟೆಲ್ ಅಂದ್ರೆ ಖುಷಿ ಆಗತೈತಿ.
ಜಗಳನೂ ಆವತ್ತೇ ಮುಗ್ದಿತ್ತು. ಆದ್ರೆ ವಾಪಸ್ ಬಂದ್ಮೇಲೆ ಒಂದ್ ದೊಡ್ಡ ಜಗಳದಲ್ಲೇ ನಮ್ಮಿಬ್ರು ಭೇಟಿ ಆಯ್ತು
ನಿಮ್ಮ ಅವ್ವ ಅಪ್ಪಂಗೆ ಎಲ್ಲ ಬಿಟ್ಟ ಇರ್ಬೇಕು.
ಅಕ್ಕ. ಆಗ ನಾನು ಅವನ್ನ ಎಷ್ಟು ದ್ವೇಷ ಮಾಡ್ತಿದ್ನೋ,
ಹೆಂಗ ಅನಸೈತಿ ನಿಮ್ಮ ಅವ್ವಂಗೆ ಬಿಟ್ಟಿರಾಕ?
ಹ್ಞೂ
ಹಾಂ,
ಈಗ ಇನ್ನೂ ಹೆಚ್ಚು ದ್ವೇಷ ಮಾಡ್ಬೇಕು ಅಂತ ಅನ್ನಿಸ್ತಾ ಇದೆ.
ಹ್ಞೂ
ನಿಮ್ಮ ಅವ್ವ ನೆನಪಾತಂದ್ರೆ ಏನು ಮಾಡ್ತೇವೆ ಆಮೇಲೆ?
ದೊಡ್ಡ ರೌಡಿ ಆಗಿದ್ದಾನೆ ಅಕ್ಕ ಅವನು.
ಹ್ಞೂ ಮತ್ತೊಂದು ಎರಡು ತಿಂಗಳು ಬಿಟ್ಕೊಂಡು ಹೋಗ್ತೀನಿ.
ಇಷ್ಟು ದಿನ ನನ್ನ ಆಫೀಸ್ ಕೆಲಸದಕ್ಕೆಲ್ಲ
ಹಾಂ,
ಫೋನ್ ಹಚ್ತೀನಿ, ಫೋನ್.
ಅಡ್ಡಗಾಲ್ ಆಗ್ತಿದ್ದ.
ಫೋನಲ್ಲಿ ಐತಿ?
ಆದ್ರೆ ನಿನ್ನೆ ಮನೆವರೆಗೂ ಬಂದು ಗಲಾಟೆ ಮಾಡಿ ಹೋಗಿದ್ದಾನೆ.
ಹ್ಞೂ, ಅವ್ರ ಅಣ್ಣ ಕಡೆ ಅಲ್ಲಿ ಇದಿರ್ತಾರೆ, ಇದ್ದಿರ್ತದೆ
ಅವ್ರ ಕಡೆ ಇರೋದಿಲ್ಲ ಫೋನ್,
ಇಷ್ಟು ವರ್ಷ ಆದ್ರೂ ಅವ್ನ್ ಬದ್ಲಾಗೇ ಇಲ್ಲ ಅಕ್ಕ,
ಕೊಡೋದಿಲ್ಲ ಅಂತ ಅವ್ರ ಫೋನ್
ಕೊಡ್ತಾರೆ.
ಬದ್ಲಾಗೋದು ಇಲ್ಲ ಅನ್ಸುತ್ತೆ.
ಕೊಟ್ಟಿಲ್ಲ ಅವ್ರು ಲಾಸ್ಟ್ ಟೈಮ್.
ಹ್ಞೂ, ಕೊಡ್ತಾರೆ.
ಅಷ್ಟು ಹಾಳಾಗ್ ಹೋಗಿದ್ದಾನೆ.
ನಮ್ಮ ಕಡೆಗೂ ಇಲ್ಲಿ ಹೋಗ್ಯಾರಲ್ಲ ನಮ್ಮ ಹುಡುಗರು ಇಲ್ಲೇ ನಮ್ಮ ಏರಿಯಾದಾಗ, ಯಾರು ಕೊಡೋದಿಲ್ಲ ಅಂತವ್ರು.
ಆ ವಿಷಯ ಬಿಡು ಗೌರಿ, ಇವಾಗ ಯಾಕೆ ಈ ತರ ಇದೀಯಾ?
ಎಲ್ಲಿ ಹೊರಗೆ ಅವ್ರ ಇವ್ರ ಕಡೆ ಒಬ್ಬ ಅಡುಗೆ ನೀರು
ಯಾವತ್ತೂ ಆಫೀಸಿಗೆ ರಜಾ ಆಗ್ತಾ ಇರೋಳು ಇವತ್ ಯಾಕೆ ಆಫೀಸಿಂದ ಬೇಗ ಬಂದೆ?
ಹ್ಞೂ,
ಅಣ್ಣಾರ ಕಡೆ ಇಸ್ಕೊಂಡು.
ಏನಾಯ್ತು ಗೌರಿ?
ಕುಂತೇನ ಅಲ್ಲೇ.
ಹ್ಞೂ
ಗೊತ್ತಿಲ್ಲ ಅಕ್ಕ, ಮನ್ಸಿಗೇನೋ
ಆರನೇತದ್ದು ನಿಂದು ಎಷ್ಟಾಗೈತಿ ಮಾರ್ಕ್ಸ್?
ಹಾಂ,
ಕಸುವಿಸಿ ಅಂತ ಅನ್ನಿಸ್ತಾ ಇತ್ತು.
ಆರನೇತದ್ದು
ಅಷ್ಟು ಕೂಡಿಸಿ
ನಾನು ಏನೋ ಕಳ್ಕೊತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು.
ಒನ್ ಒಂದುನೂರ ಮೂವತ್ತಾರು.
ನನ್ಗೆ ಆಫೀಸ್ ಕೆಲ್ಸದಲ್ಲಿ ಕಾನ್ಸಂಟ್ರೇಟೇ ಮಾಡಕ್ಕಾಗ್ಲಿಲ್ಲ, ಅದಕ್ಕೆ ಬಂದ್ಬಿಟ್ಟೆ.
ಒಂದೂರ ಮೂವತ್ತಾರು. ಗ್ರೇಡ ಏನು ಬಂದೈತಿ? ಎ ಬಂದೈತಿ, ಬಿ ಬಂದೈತಿ, ಎ ಬಂದೈತಿ?
ನಾನೊಂದ್ ಮಾತು ಹೇಳ್ತೀನಿ, ಬೇಜಾರಾಗ್ಬೇಡ ಗೌರಿ.
ಈ ಹ್ಞೂ
ಎ ಬಂದೈತನ?
ಅದೇನು ಅಂತ ಹೇಳಿ ಅಕ್ಕ.
ಹ್ಞೂ ಹ್ಞೂ ಹ್ಞೂ
ಗೌರಿ, ನೀನೊಬ್ಬ ಆಫೀಸರ್ ಆಗಿ, ಡಿ ಸಿ ಆಗಿ ಶಂಕರ ಅವ್ರನ್ನ ದೂರ ಮಾಡ್ಬೋದು.
ಮತ್ತು ಚಲೋ ಓದ್ತಿ ಒಟ್ಟು ಚಲೋ ಓದ, ಶಾಣೆ ಆಗ, ದೊಡ್ಡದು ಏನಾರು ಮಾಡು, ಏನಾರು ದೊಡ್ಡದಾಗಿ ಏನಾರು ಮಾಡು ಒಂದು ಸ್ವಲ್ಪ.
ಜೋಗಿಯವರ ಅಮ್ಮನಾಗಿ ಯಾವತ್ತೂ ದೂರ ಮಾಡೇ ಇಲ್ಲ, ಮುಂದೆ ಮಾಡೋದು ಇಲ್ಲ.
ಹ್ಞೂ, ನಿಮ್ಮ ತಂಗಿಗೆ ನಿಮ್ಮ ಅವ್ವಗೆ ಚಲೋ ನೋಡ್ಕೊ.
ಇದು ಸತ್ಯ. ನಿನ್ ಮನ್ಸಿಗೆ ನೀನ್ ಏನೇನೋ ಅನ್ಕೊಂಡು ದೂರ ಇದೀಯ.
ನಿಂಗೇನಾದ್ರೆ ಹೆಲ್ಪ್ ಬೇಕಾದ್ರೆ ಕೇಳು ನಂಗೆ, ನಾ ಇಲ್ಲೇ
ಹ್ಞೂ
ನಿನ್ ಮನ್ಸಾರೆ ಯಾವತ್ತೂ ಅವರಿಂದ ದೂರ ಆಗಿಲ್ಲ.
ಇರ್ತೇನೆ. ನಂಬರ್ ತೊಗೊಂಡು ಹೋಗಿ ನಂದು, ಫೋನ್ ಮಾಡು. ಹಿಂಗೇನಾರ ಇದ್ದರೆ ಎಲ್ಲ ಮಾಡೋಣಂತ.
ಆಗೋದು ಇಲ್ಲ, ಬರ್ದಿಟ್ಕೋ.
ಚಲೋ ಕಲಿಸ್ತೀನಿ ನಾನು.
ಹ್ಞೂ.
ಏನು ಕಲ್ಸಕ್ಕೇನು ಹಿಂದೆ ಮುಂದಿಲ್ಲ, ಎಲ್ಲ ಕಲಿಸ್ತೀನಿ ನಾನು. ನಿಂಗೆ ಬೇಕಂದ್ರೆ ಕೇಳ, ಸಂಕೋಚ ಪಟ್ಕೋಬೇಡ. ಏನು ಓಕೆ ಫ್ರೆಂಡ್ಸ್, ನಾಳೆ ಉಂಗು ಬೀಳ್ಕೊಡೋ ಸಮಾರಂಭ ಐತಿ. ನಾಳೆ ತೋರಿಸ್ತೇನೆ ಒಂದು ಹೆಂಗೆ ಬೀಳ್ಕೊಡೋದು ಅಂತೀವಿ ಅಂತಂದೆ. ಎಲ್ಲ ಬೀಳ್ಕೊಟ್ಟು ಇವಂಗು ನಾಳೆ ಅಲ್ಲಿ ಹಾಸ್ಟೆಲ್ ಒಳಗೆ ಹಾಕಿ ಬರೋಣಂತೆ, ಜೈಲೊಳಗೆ. ಸೊ ಬರ್ರಿ, ನಮ್ಮ ಹುಡುಗರು ರೆಡಿ ಆದಾರ ನೋಡೋಣಂತೆ. ನಮ್ಮ ಪ್ರಣಾ ಮತ್ತು ನಮ್ಮ ಮಗ ರಾಯನ್ ರೆಡಿ ಆಗ್ಯಾರ, ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಮನ್ಸಿಗೆ ರೆಡಿ ಆಗ ಪ್ರಣಯ. ಜುಟ್ಲಾ ನೋಡ್ರಿ ಅದು ಹೆಂಗೈತಿ. ಬರ್ರಿ, ನನ್ನ ಮಗ ಏನು ಮಾಡಂತ ನೋಡೋಣಂತ.
ಇವ ನೋಡ್ರಿ ಇಲ್ಲಿ ಫ್ಯಾನ್ ಹಿಡ್ಕೊಂಡ್ ಕುಂತಾನೆ. ಅಪ್ಪಾಜಿ ನೀ ಬರಾಕೋಬೇಡ ಏನ? ಹಾ, ನೀ ಬರಾಕೋಬೇಡ, ನಾ ಇಬ್ರು ಹೋಕ್ಕೇವಿ. ಏನ ನೀ ಬೇಡ, ಬಾ ಇಲ್ಲ. ಟಾಟಾ ಮಾಡಿ, ಹಾಯ್ ಮಾಡು. ಹಾಯ್
I
ಎಲ್ರಿಗೂ ನಮಸ್ಕಾರ. ಹಾಂ, ಫ್ಯಾನ್ ಇದು ಏನು ಪಚ್ಚ ಇದು ಫ್ಯಾನ್? ಇವು ಮಸ್ತ್ ಐತಲ್ಲ, ಗಾಳಿ ಬರ್ತಲ್ಲ. ಹ್ಞೂ, ಹಾಯ್ ಮಾಡಿಲ್ಲ ಎಲ್ಲರಿಗೂ.
I I
hi ಎಲ್ಲರಿಗೂ ನಮಸ್ಕಾರ. ನಾನು ರಾಯನ್. ಹೇಳ, ನಾನು ರಾಯನ್ ಅಣ್ಣ. ಬರ್ರಿ ಅಣ್ಣ, ಮನೆಗೆ ಬರ್ರಿ ಅಣ್ಣ, ಎಲ್ಲರಿಗೂ ಬರ್ರಿ. ಬಾ ಅಂತ ಹೊಡಿ ನಂಗೆ ಜಗ್ ಗುಡಾಳಾಗಿ ನೀನಂತರು. ಹಾ, ಎಲ್ಲು ಪಾ ಕೊಡು ನಂಗೊಂದು, ಪಾ ಕೊಡು. ಹಾ, ಪಾ ಕೊಡು, ಪಾ ಕೊಟ್ರೆ ಕರ್ಕೊಂಡು ಹೋಗ್ತೇನೆ ನಾನು ನಿಂಗೆ. ಈ ಬತ್ತಿ ಈ ಬತ್ತಿ ದೊಡ್ಡ ಜೋರು ಐತಪ್ಪ ನಿನ್ನಂತರು. ಹಾ, ಹಚ್ಕೊಂಡಿತ್ತು ಗೊತ್ತಾತ್ ನಮ್ಗೆ. ಹಾ, ಈ ಬತ್ತಿ ಹಚ್ಕೊಂಡೆ ಇಲ್ಲ? ಕುಂಕುಮ ಇಲ್ಲ ಹಚ್ಕೊಂಡಿ ಇಲ್ಲ? ಹಾ, ಬಾ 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 ಬಾ, ಜೋರೈತಿ ಜೋರೈತಿ. ಎಲ್ಲೇ ಐತನೆ? ನಿನ್ ಕಿವಿಯಲ್ಲಿ ಅದಾವ, ಕಣ್ಣಲ್ಲಿ ಐತಿ, ಮೂಗೆಲ್ಲ ಐತಿ ನಿಂದ? ಮೂಗೆಲ್ಲೈತೆ? ಇಲ್ಲ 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 ಇಲ್ಲ, ಸಾರಿ ಸಾರಿ ಸಾರಿ. ನಮ್ಮ ಪ್ರಣಾ ರಾಯನ ಒಂದೇ ತಿಂಗಳ ಹುಟ್ಟಾರ ಇವ್ರೆ. ಎಲ್ಲಾರ್ದು ಬರ್ತಮಂತ ಇಬ್ಬರದು ಒಂದ. ಇವ್ ನೋಡ್ರಿ, ಇವಂಗ ಕಿಸ್ ಕಿಸ್ ಕೊಟ್ರ ಒಟ್ಟು ತೋರಿಸ್ಬೇಕು ಇವಂಗ. ಏನು ಹಚ್ಚಂಗಿಲ್ಲ ಇವಂಗ. ಹಿಂಗೆ ವರ್ಷಿದ್ರ ಸುಮ್ಮಕ ನೀವು, ಹೌದಲ್ಪ? ಹ್ಞೂ, ನೋಡ್ರಿ ಈಗ ನೋಡ್ರಿ ಹಿಂಗೆ ಮಾಡ್ತಾನ ನೋಡ್ರಿ ಅವ. ಎಷ್ಟು ಕಿಡಿಗೇಡಿ ಅದ ನೀವು. ಕಾಲಿಗೆ, ಹ್ಞೂ, ಕಾಲಿಗೆ ನೋಡ್ರಿ, ಕಾಲಿಗೆ ಆಯ್ತು, ಕಾಲಿಗೆ. ಮತ್ತೆ ಹಾಂ, ಅಲ್ಲೇ ಮತ್ತೆ ಅಲ್ಲೇ ಅಲ್ಲೇ ಮತ್ತೆ ಮೂಗೆಲ್ಲೈತಿ ನಿಂದ? ಬಾಯಲ್ಲೈತಿ? ಹಾ ಹಾ, ಕಾಲೇ ಏನ ಆದೈತೆ ಅಂತ ಹೇಳ್ರಪ್ಪ ಅವಂಗ. ಕಾಲು ನೋಡ್ರಿ ಇಲ್ಲಿ ಏನ ಆದೈತಂತ. ನೀನು ದವಾಖಾನಿಗೆ ಬರಬೇಡ, ನಾ ಇಬ್ರು ಬರ್ತೀವೇನ? ಬ್ಯಾಡ ನೀನು.
ಹಾಂ, ಬರುವಂತು, ನೀನು ಬರುವಂತು. ಮಮ್ಮಿ ನೋಡ್ರಿ ಇಲ್ಲೇ ಪ್ರಣಾ ಈ ಮಕ ತಕೊಂಬಂದ್ಲೆ. ಈಗ ರೆಡಿ ಹಾಕಳ, ಪೌಡ್ರ್ ಗಿಡ್ರ್ ಹಚ್ಕೊಂಡೆ ನೋಡ್ರಿ. ನೋಡ್ರಿ, ಎಲ್ಲ ರೆಡಿ ಆದ್ವಿ, ಈಗ ಹೊಂಟೇವ್ ನೋಡ್ರಿ. ಬರ್ರಿಪ್ಪ, ಬಾ, ಚಲೋ ಚಲೋ. ನೋಡ್ರಿ, ಮಗನೂ ಬಿಡೋದಿಲ್ಲ ನೀವು, ಜಗ್ಗ ಕಾಡದ ನೀವು. ಸೊ ಅವಂಗೂ ಕರ್ಕೊಂಡು ಹೋಗಬೇಕು ನಾವು. ಬರ್ರಿ, ಹೋಗ್ತೀವಿ ಅಲ್ಲಿ. ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ಕೊಂಬರ್ರಿ ಯಾವ ದವಾಖಾನೆ ಎಲ್ಲಿ ಐತೆ ಅಂತಂದು. ಅಲ್ಲೇ ಐತನ ಅದು? ಹ್ಞೂ. ಪಯ್ಯ ಪಯ್ಯ ತೊಗೊಂಡಿ ರೊಕ್ಕ? ಹಾಂ, ತಗೊಂಡೆ ನಾನು, ಇನ್ನೂ ತಗೊಂಡೆ. ಈಕೆ ನೋಡ್ರಿ, ಈಕೆ ನಿಖಿತ ರಾಯಣಗೆ ಬಂದು ಎತ್ಕೊಳಕ್ ಬಂದಾಳ ಈಕೆ. ಆಕಿ ಕಡೆ ಬರಾಕ್ ಕುಂತಿಲ್ಲವ. ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ. ಟಾಟಾ, ಮತ್ ಬರೋಣಂತ. ಸೊ ವಾಪಸ್ ಮನೆಗೆ ಬಂದ್ವಿ. ಏನೂ ಹೋಗಿದ್ದು ಫೈದಾ ಆಗಲಿಲ್ಲ. ಎರಡು ಕಡೆ ನೋಡಿದ್ವಿ ಡಾಕ್ಟ್ರ್, ಎರಡು ಕಡೆ ಸಿಗಲಿಲ್ಲ. ಹಿಂಗಾಗಿ ವಾಪಸ್ ಮನೆಗೆ ಬಂದ್ವಿ. ಸೋಮವಾರ ಹೋಗ್ಬೇಕಿನ್ನು. ಸೋಮವಾರ ಡೈರೆಕ್ಟ್ ಸುಮ್ಮ ಕೆ ಎಮ್ ಸಿಗೆ ಹೋದ್ರೆ ಆತಂತಂದು ಸುಮ್ಮ ವಾಪಸ್ ಬಂದ್ವಿ. ಮತ್ತೇನು ಯಾರು ಡಾಕ್ಟರ್ ಸಿಗ ಅಂತ ಪ್ರೈವೇಟ್ ಒಳಗೆ ಪ್ರೆಗ್ನೆನ್ಸಿದು ಎಲ್ಲಿ ನೋಡ್ತಾರೋ ಏನು ನೋಡ. ನಾವು ಸೂರತ್ ಒಳಗಿದ್ವಿ, ಎಷ್ಟು ಮಸ್ತ್ ತೋರಿಸಿದ್ದೆ ನನ್ನ ಹೆಂಡ್ತಿಗೆ, ಎಷ್ಟು ಮಸ್ತ್ ಆಗಿದ್ಲ. ಇಲ್ಲಿ ಬಂದೆಲ್ಲ ಸೊರಿಗೆ ಸುಣ್ಣ ಆಗಿಬಿಟ್ಟಾಳ ಆಕಿ ಅಂತೂ. ನನಗೆ ಬೇಜಾರಾಗತೈತಿ, ಎದಕ್ಕೆ ಬಿಟ್ಟು ಬಂದೆಪ್ಪ ನಾ ಕೆಲಸ ಅಲ್ಲಿ ಅಂತಂದು. ಸೊ ಏನು ಮಾಡೋದು, ಹಣೆ ಬರ ಒಳಗೆ ಇದ್ದಿದ್ದು ಹಂಗೆ ಆಕೈತಿ. ಸೊ ಮತ್ತೆ ಸಿಗೋಣ. ನನ್ನ ಮಗ ನೋಡ್ರಿ ಇಲ್ಲಿ ಮನೆಗೆ ಬಂದ್ಮ್ಯಾಗ ಗಾಡಿ ಗಾಡಿ ಅಂತಂದು ನಡ್ಯಾಕ ಬರ್ತೈತಿ, ಓಡಾಕ ಬರ್ತೈತಿ. ಎಷ್ಟು ಹಠ ನೋಡ್ರಿ ಒಂದು. ಒಬ್ರು ಗಾಡಿ ಅಲ್ಲಿ ಓಡ್ಸ ಅಂತ್ರ ಅದು ನಂಗೆ ಬೇಕೇ ಬೇಕು ಅನ್ನೋ ಮಟ್ಟ ಅದು ಕೊಡೋ ಮಟ್ಟ ಬಿಡೋದಿಲ್ಲ. ಮನೆಗೆ ಬಂದು ನೋಡ್ರಿ, ಗಾಡಿ ತೆಗಿ ಗಾಡಿ ತೆಗಿ ಅಂತಂದು ಅದು ನನ್ನ ಕಡೆ ತೆಗಿಸಿ ಗಾಡಿ ಹೊಡೆ ಅಂತ. ನೋಡ್ರಿ, ಇಬ್ಬರು ಗಾಡಿ ಓಡಿಸಂತಾರ. ಈಕೆ ಒಂದು, ಇವ ಒಂದು, ಇಬ್ಬರು ಗಾಡಿ ಓಡಿಸಂತಾರ ನೋಡ್ರಿ. ಆಯ್ತು, ನನ್ನ ಗಾಡಿ ಕೈ ಕೊಡ್ತೆ. ಎಕ್ಸ್ಲೇಟ್ರ್ ಒಮ್ಮಕ್ಳು ಏನೋ ರೇಸ್ ಆದಪ್ಪ, ಎಕ್ಸ್ಲೇಟ್ರ್ ಏನೋ ಸ್ಟಕ್ ಆಗೈತೆ ಕಾಣ್ತೈತಿ. ಯಾವ್ದೋ ಹುಡುಗರು ತಿರ್ಗಾರ ಜಗ್ ಬಿಟ್ರೆ ಕಾಣ್ತೈತೆ ಅದು. ಎಕ್ಸ್ಲೇಟ್ರ್ ಸ್ಟಾರ್ಟ್ ಮಾಡುತ್ತಲ ಒಮ್ಮಕ್ಲೆ ರೇಸ ಅಂತೈತಿ. ಏನು ವರ್ಕ ಇಲ್ಲಿದೆ.
ಓಣ್ಯಾಗ ಹುಡುಗರ್ರಿ ತಿರುಗಿ ಬಿಟ್ರೆ ಕಾಣ್ತೈತಿ, ಏನು ವರ್ಕ ಇಲ್ಲಿದೆ. ಸೊ ಅದಕ್ಕೆ ಬೆಳಗ್ಗೆ ತೊಗೊಂಡು ಹೋಗೋಣಂತ. ಸುಸ್ತಾಯ್ತು ನಂಗಂತೂ, ತೇಕ ಅಂತೆ ನಾನು ದುಗುಸಿ. ಏನಾಗತ್ತೆ ಅಂತ ನೋಡ್ಬೇಕು ಕರೆಕ್ಟ್ ನೋಡೋಣಂತ. ಬೆಳಗ್ಗೆ ಇಲ್ಲೇ ಹಚ್ಚನಿ ಗಾಡಿ ನಮ್ಮ ಮಾವರ ಕಡೆ, ನೋಡೋಣಂತ. ಇದೇನು ಎಕ್ಸಿಲೇಟರ್ ಅಂದ್ರೆ ವರ್ಕ ಇಲ್ಲ. ಸೊ ಬೆಳಗ್ಗೆ ನೋಡೋಣ. ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ ಒಳ್ಳೆಯ ವ್ಲಾಗ್ ಜೊತೆ. ಅಲ್ಲಿ ಮಟ್ಟ ಬಾಯ್.